ಈ ಕಡೆ ನಿಲ್ಲೆ, ಈ ಕಡೆ ನಿಲ್ಲೆ, ಈ ಕಡೆ.
ಇನ್ನೊಂದು ಏನಾರ ಎಫೆಕ್ಟ್ ಇರ್ಬೋದು, ಯಾಕಂದ್ರೆ ಗಾಳಿ.
ಹೇಳ್ಯಾರೇನೋ ಅವ್ರಿಗೆ ಏನಾದ್ರು?
ಹ್ಞೂ, ಅದು ಇನ್ಫಾರ್ಮೇಷನ್ ಬಂದಾಗ ಕ್ಲೋಸ್ ಮಾಡ್ತಾರೆ.
ಬೇಲಿಗೆ ಹಾಕಿ ಕಟ್ಟಿಬಿಟ್ರೆ ಖುಷಿ, ಹೋಗಕ್ಕೆ ಬರಲ್ಲ. ಬಾ, ಒಂಟಿ ಮೇಲೆ ಕೂಡ್ ಬಾ ಬಾ ಬಾ. ಹಾಂ. ನಮಸ್ಕಾರ ಎಲ್ರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಫಸ್ಟ್ ನಾವು ಮ ಕಾಪು ಬೀಚ್ಗೆ ಹೋಗಿದ್ದೀವಿ. ಅಲ್ಲಿ ನೀರಲ್ಲಿ ಬಿಡ್ತಾ ಇರಲಿಲ್ಲ. ಹಾಗಾಗಿ ನನ್ನ ಮೊಮ್ಮಗನಿಗೆ ನೀರಲ್ಲಿ ಆಡ್ ಆಟ ಆಡಬೇಕಂತ ಆಸೆ. ಅದಕ್ಕೆ ಇವಾಗ ಕಾಪು ಬೀಚ್, ಮಾಲ್ಪೆ ಬೀಚ್ಗೆ ಬಂದಿದ್ವಿ. ಮಾಲ್ಪೆ ಬೀಚಲ್ಲೂ ಕೂಡ ಬೇಲಿ ಹಾಕಿಬಿಟ್ಟಿದ್ರು. ಹಾಗಾಗಿ ಅವನಿಗೆ ಕೋಪ ಬರ್ತಿತ್ತು. ನೀರಲ್ಲಿ ಆಟ ಆಡಬೇಕು ಅಂತ ಅವನಿಗೆ ಆಸೆ, ಬಿಡಲಿಲ್ಲ. ಹಾಗಾಗಿ ಅವನಿಗೆ ಅಲ್ಲೇ ಟೈಮ್ ಪಾಸ್ ಮಾಡ್ತಾಯಿದ್ವಿ. ನೋಡಿದರೆ ಅಲ್ಲೆಲ್ಲ ಒಂಟೆ ಅವೆಲ್ಲ ಇದ್ದವು. ಒಂಟೆಯಲ್ಲಿ ಆದರೂ ಕೂರಿಸೋಣ ಅಂತ ಹೇಳಿ ಮಗಳಿಗೆ ಹೇಳಿ ಒಂಟೆ ಮೇಲೆ ಕೂರಿಸಿದ್ವಿ. ಮಗಳು ಅಳಿಯ ಎಲ್ಲ ಕೂತಿದ್ರು ಅವನ ಜೊತೆಗೆ. ಮೂರುವರೆ ತಿಂಗಳದ ಮೊಮ್ಮಗ ಅವನು, ಪಾರ್ಥವ್ ಅಂತ. ಒಂಟೆ ಮೇಲೆ ಕೂರಿಸಿ ಅವನಿಗೆ ಓಡಾಡಿಸಿದ್ರು. ಅವನಿಗೆ ಖುಷಿ ಆಯಿತು. ಮಳೆಗಾಲ ಇರೋದ್ರಿಂದ ನೀರಲ್ಲಿ ಬಿಡೋದಿಲ್ಲ ಅಲ್ಲಿ. ಬೇರೆ ಟೈಮಲ್ಲಿ ನಾವು ಕಾಪು ಬೀಚ್ಗಾಗಲಿ, ಮಾಲ್ಪೆ ಬೀಚ್ಗಾಗಲಿ, ಯಾವುದೇ ಬೀಚ್ ಆಗಲಿ ನೀರಲ್ಲಿ ಬಿಡೋದಿಲ್ಲಲ್ವ. ಹಾಗಾಗಿ ಮಳೆಗಾಲ ಇಲ್ಲದಿರೋ ಸಮಯದಲ್ಲಿ ಹೋಗಿ ಅಲ್ಲಿ ಎಂಜಾಯ್ ಮಾಡ್ಬೋದು ಫ್ಯಾಮ್ಲಿ ಜೊತೆಗೆ ಹೋಗಿ. ಮಳೆಗಾಲ ಟೈಮಲ್ಲಿ ಬಿಡಲ್ಲ ಅವರು, ಯಾರಿಗೂ ಒಳ್ಳೆಯದಲ್ಲ ಅಲ್ವಾ, ಸುರಕ್ಷಿತ ಅಲ್ಲ. ಅಲೆಗಳು ತುಂಬ ಜೋರಾಗಿ ಬರ್ತಾಯಿದ್ವು. ಹಾಗಾಗಿ ನಾವು ಕೂಡ ಹೋಗೋಕ್ಕೆ ಹೆದರ್ಕೊಂಡ್ವಿ. ಅಲ್ಲಿ ಬಿಡ್ತಾನೂ ಇಲ್ಲ ಬಿಡಿ. ಮತ್ತು ಇವನಿಗೆ ಪಾರ್ಥವ್ಗೆ ಒಂಟೆ ಮೇಲೆ ಕೂರಿಸಿ ಓಡಾಡಿಸ್ಕೊಂಡು ಬಂದರು. ಆವಾಗ ಅವನಷ್ಟಕ್ಕೆ ಖುಷಿಯಾದ.
ಈ ವಿಡಿಯೋನ ನಿಮಗೆಲ್ಲ ತೋರಿಸೋಣಂತ ಮಾಡಿದ್ದೀನಿ. ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ನಿಮಗೂ ಟೈಮ್ ಸಿಕ್ಕರೆ ಒಂದು ಸಲ ಬೀಚ್ಗೆ ಬಂದು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ ಊರಿಗೆ ಅಂತ ಹೇಳ್ತೇನೆ. ಬಹಳ ಸುಂದರವಾಗಿದೆ, ಅದ್ಭುತವಾದ ಸ್ಥಳ. ಸಮುದ್ರ ನೋಡೋಕೆ ಚಂದ. ಅಲ್ಲಿ ಎಷ್ಟು ಟೈಮ್ ಕಳೆದ್ರೂ ಟೈಮ್ ಗೊತ್ತೇ ಆಗಲ್ಲ. ಇನ್ನೂ ಅಲ್ಲಿ ಕೂರಬೇಕು, ಉಸುಗೆಲ್ಲ ಇರುತ್ತಲ್ಲ, ಚೆನ್ನಾಗಿ ಕೂಡಬೇಕು ಅಂತ ಆಸೆ ಆಗುತ್ತೆ. ಒಂಟೆ ಮೇಲೆ ಅವರು ಸವಾರಿ ಮಾಡ್ತಾಯಿದ್ರೆ ನಾನು ಹಿಂದಿಂದೆ ಕ್ಯಾಮ್ರಾ ತೊಗೊಂಡು ಓಡಾಡ್ತಿದ್ದೆ, ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಅದು ಫಾಸ್ಟಾಗಿ ಹೋಗ್ತಾಯಿತ್ತು, ಉಸುಗಲ್ಲಿ ನನಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ ಫಾಸ್ಟಾಗಿ. ಅದು ಓಡಾಡುತ್ತೆ ಒಂಟೆ. ನಾನು ಅಷ್ಟಾದ್ರೂ ಹೋಗಿ ಮುಂದ್ಗಡೆಯಿಂದ ಮಾಡಬೇಕು ಅಂತ ಇದ್ದೆ ವಿಡಿಯೋ.
ನೋಡಿ, ನನ್ನ ಮೊಮ್ಮಗ ಪಾರ್ಥವ್ ಅಂತ, ಅವನು ಕೂಡ ಒಂಟೆ ಮೇಲೆ ಕೂತ್ಕೊಂಡಿದ್ದಾನೆ.
ಅದು ಒಂಟೆಗಿಂತಲೂ ಫಾಸ್ಟಾಗಿ ನನಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅಷ್ಟೇ ವಿಡಿಯೋನ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸಲ ಬನ್ನಿ, ಭೇಟಿ ಕೊಡಿ. ನಿಮಗೆ ಇಷ್ಟವಾದರೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಒತ್ತಿದರೆ ನಿಮಗೆ ನಾ ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಕಾಣಿಸ್ತವೆ, ನೋಡೋಕ್ಕೆ ಈಸಿ ಆಗುತ್ತೆ. ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ ಅಂತ ಕೇಳ್ತಾ ಇದ್ದೀನಿ. ಒಂದು ರೌಂಡು, ಎರಡು ರೌಂಡ್ ಹಾಕ್ತಾರೆ. ಒಂದು ರೌಂಡ್ ಹೋಗಿ ಬಂದೀಗ ಎರಡು ರೌಂಡಿಗೆ ಇನ್ನೂರು ನೂರು ರೂಪಾಯಿ ತೊಗೋತಾರೆ. ಇಬ್ಬರಿಗೆ ಇನ್ನೂರು ರೂಪಾಯಿ, ಎರಡು ನೂರು ರೂಪಾಯಿ.